Hi, hello, welcome back to my channel. So ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ಆಗಲೇ ನೀವು ತಮ್ಮನೇಲಿ ನೋಡಿರ್ತೀರ, ಆದರೂ ಒಂದು ಸಲ ಹೇಳ್ತಿದ್ದೀನಿ. ಸೊ ವರಲಕ್ಷ್ಮಿ ಫೆಸ್ಟಿವಲ್ಲು ಡೇ, ಆ ಡೇ ನಮ್ಮನೇಲಿ ಏನು ಮಾಡ್ದೋ ಅಂತ ನಾನು ಈ ವ್ಲಾಗ್ನಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಹೋಗಿ ಕೊನೆವರೆಗೂ ಸ್ಕಿಪ್ ಮಾಡ್ದಲೇ ಈ ವಿಡಿಯೋನ ಪೂರ್ತಿ ನೋಡಿ. ನಾನು ಎದ್ದಿದ್ದೆ, ಪಾಪು ಮಲಗಿದ್ಲು. ಸೊ ಊರಿಂದ ಅಕ್ಕ ಬಂದಿದ್ಲು. ಅಕ್ಕ ನಿನ್ನೆ ಮಧ್ಯಾಹ್ನನೇ ನೈಟೇ ಬಂದಿದ್ಲು. ಅವಳು ಮನೆಯೆಲ್ಲ ಕ್ಲೀನಿಂಗ್ ಮಾಡ್ತಿದ್ಲು. ಹಬ್ಬ ಅಂದರೆ ಎಲ್ಲ ಕ್ಲೀನ್ ಮಾಡಬೇಕಲ್ವ, ಸೊ ಅದಕ್ಕೆ ಅವಳು ಕ್ಲೀನ್ ಮಾಡ್ತಿದ್ಲು. ಅವಳು ಯಾಕಪ್ಪ ಊರಿಂದ ಬಂದಿದ್ಲು ಅಂದರೆ, ಅಮ್ಮ ದೊಡ್ಡಕ್ಕ ಅವರು ಪಾಯ ಹಾಕಿಸಿದ್ರು ಮನೆ ಕಟ್ಟಿಸೋಕ್ಕೆ. ಅವಳು ಒಬ್ಬಳೇ ಅಂತ ಅಂದ್ಬಿಟ್ಟು ಅಕ್ಕನ್ನು ಕರೆದಿದ್ರು, ಅದಕ್ಕೆ ಅವಳು ಬಂದಿದ್ಲು. ನಾನು ಹೋಗಿರಲಿಲ್ಲ, ಅಲ್ಲಿಗೆ ಹೋಗಬಾರ್ದು ಅಂದ್ಬಿಟ್ಟು ನಾನು ಎಲ್ಲೂ ಹೋಗಲಿಲ್ಲ, ಮನೇಲೇ ಇದ್ದೆ. ಅಕ್ಕ ಒಳಗಡೆ ಎಲ್ಲ ಕ್ಲೀನ್ ಮಾಡಾದ್ಮೇಲೆ ಆಚೆ ಕ್ಲೀನ್ ಮಾಡ್ಕೋತಿದ್ಲು. ಪ್ಯಾಸೇಜ್ ತೊಳೆಯೋದು, ರಂಗೋಲಿ ಏನಿರುತ್ತೆ ಅದನ್ನೆಲ್ಲ ಹಾಕೋಕ್ಕೆ ಬಣ್ಣ ಹಾಕಬೇಕು ಅಂತ ಅಂದ್ಕೊಂಡಿದ್ದು. ಸೊ ಅದನ್ನೆಲ್ಲ ಮಾಡ್ಕೋತಿದ್ಲು ಅವಳು. ಪಾಪು ಇರೋದ್ರಿಂದ ಎಲ್ಲ ಅಮ್ಮ ಒಬ್ಬರೇ ಕೆಲಸ ಮಾಡೋಕ್ಕಾಗಲ್ಲ ಅಲ್ವಾ, ಅದಕ್ಕೆ ಅಕ್ಕ ಮಾಡಿಕೊಡ್ತಿದ್ಲು. ಅಮ್ಮ ಒಳಗಡೆ ಮಾಡ್ಕೋತಿದ್ರು, ಇನ್ನು ಚಿಕ್ಕ ಪುಟ್ಟ ಕೆಲಸ ಇರುತ್ತೆ ಅದನ್ನು ಅಕ್ಕ ಆಚೆ ಮಾಡ್ಕೋತೀನಿ ಹೋಗು ಅಂತ ಅಂದ್ಬಿಟ್ಟು ಕಳಿಸಿದ್ಲು. ಎಲ್ಲ ಅಕ್ಕ ತೊಳ್ದು ಮಾಡ್ತಿದ್ಲು. ಸೊ ನಮ್ಮನೆ ತುಂಬ ದೊಡ್ಡ ದೊಡ್ಡ ಇರೋದ್ರಿಂದ ಕ್ಲೀನ್ ಮಾಡೋಕ್ಕೆ ಟೈಮಂತೂ ಬೇಕೇ ಬೇಕು. ಆಮೇಲೆ ಅಕ್ಕ ಯಾವ್ಯಾವ ಕಲರ್ ಬೇಕು ಅಂತ ಬಣ್ಣನ ಕೇಳ್ತಿದ್ಲು. ನಾನು ಡಾರ್ಕ್ ಕಲರ್ಸ್ನೇ ಚಾಯ್ಸ್ ಮಾಡಿದೆ. ಸೊ ಯಾಕೆ ಅಂತ ಅಂದರೆ ಡಾರ್ಕ್ ಕಲರ್ಸ್ ಹಾಕಿದ್ರೆ ಎದ್ದು ಕಾಣುತ್ತೆ, ಚೆನ್ನಾಗೂ ಕಾಣುತ್ತೆ, ಲುಕ್ಕಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ನಾನು ಡಾರ್ಕ್ ಕಲರ್ಸ್ನೇ ಮಿಕ್ಸ್ ಮಾಡಿಕೊಂಡೆ. ಒಂದು 5 ಇಂದ 6 ಅಷ್ಟೇ ನಾನು ಮಿಕ್ಸ್ ಮಾಡ್ಕೊಂಡಿದ್ದು, ಜಾಸ್ತಿ ಮಾಡ್ಕೊಳ್ಳೋಕೆ ಹೋಗಲಿಲ್ಲ. ಯಾಕೆ ಅಂತ ಅಂದರೆ ಅವಳು ಚಿಕ್ಕ ರಂಗೋಲಿ ಬಿಟ್ಟಿದ್ಲು. ಸೊ ಅದಕ್ಕೆ ನಮ್ಮಕ್ಕ ಬಿಟ್ಟಿರೋಂಥ ರಂಗೋಲಿ ನಿಮಗೆ ಗೊತ್ತಿರುತ್ತೆ ಅಂತ ಅನ್ಕೋತೀನಿ. ಹಳ್ಳಿ ಕಡೆ ಇರೋರಿಗೆಲ್ಲರಿಗೂ ಗೊತ್ತಿರುತ್ತೆ. ಸೊ ಅವಳು ಗೊತ್ತಿರೋದನ್ನೇ ಬಿಟ್ಟಿದ್ದಾಳೆ. ಅವಳಿಗೆ ರಂಗೋಲಿ ಅಷ್ಟಾಗಿ ಬಿಡ್ಸೋಕ್ಕೆ ಬರಲ್ಲ, ಸೊ ಚಿಕ್ಕದಾಗೆ ಬಿಡಿಸಿದ್ದಾಳೆ. ನಿಮ್ಮ ಕಡೆ ನೀವು ದೊಡ್ಡ ದೊಡ್ಡ ರಂಗೋಲಿ ಬಿಡಿಸ್ತೀರೇನೋ ಗೊತ್ತಿಲ್ಲ, ಅವಳಿಗೆ ಬಂದಂಗೆ ಅವಳು ಬಿಡಿಸ್ಕೊಂಡಿದ್ದಾಳೆ ರಂಗೋಲಿನ, ಚೆನ್ನಾಗಿ ಬಿಟ್ಟವಳೆ. ಹಾಗೆ ಹೊಸ್ಲಲ್ಲೊಂದು ಪುಟಾಣಿದೊಂದು ರಂಗೋಲಿ ಬಿಟ್ಕೊಂಡ್ಲು, ಚೆನ್ನಾಗಿ ಬಿಟ್ಟಿದ್ಲು, ಅದೂ ಚೆನ್ನಾಗೈತೆ. ಸೊ ನನಗೂ ರಂಗೋಲಿ ಬಿಡೋಕ್ಕೆ ಬರಲ್ಲ ಅಷ್ಟಾಗಿ. ನಾನು ಪುಟ್ಟ ಪುಟಾಣಿವಾದರೆ ಚೆನ್ನಾಗಿ ಬಿಡ್ತೀನಿ, ದೊಡ್ಡ ದೊಡ್ಡ ರಂಗೋಲಿ ಆದರೆ ನನಗೂ ಒಂದು ಬರಲ್ಲ. ಈ ಥರ ಬಂದೈತೆ ರಂಗೋಲಿ. ಈ ರಂಗೋಲಿ ಗೊತ್ತಿರುತ್ತೆ ಅಂತ ಅನ್ಕೋತೀನಿ, ಗುಲಾಬಿ ರಂಗೋಲಿ ಅಂತ ಹೇಳ್ತೀವಿ ನಮ್ಮ ಕಡೆ.
14ರಿಂದ 6 ಇರ್ಬೋದು ಅಂತ ಅನ್ಕೋತೀನಿ, ನನಗೂ ಮರ್ತೋಗೈತೆ. ಈ ರಂಗೋಲಿಗೆ ಬಣ್ಣ ಎಲ್ಲ ಹಾಕಿದ್ರೆ ಇದೇ ಚೆನ್ನಾಗಿ ಕಾಣುತ್ತೆ ಅಂತ ಅಂದ್ಬಿಟ್ಟು ಅವಳು ಚಿಕ್ಕದಾಗಿ ಬಿಡಿಸ್ಕೊಂಡು ರಂಗೋಲಿ ಹಾಕಿದ್ಲು. ಸೊ ಚೆನ್ನಾಗಿ ಬಂದಿತ್ತು ಅಂತ ನಾನು ಹೇಳ್ತೀನಿ. ಆ ಕ್ಲಿಪ್ಪಿಂಗ್ಸ್ ಹಾಕಿದ್ದೀನಿ ನೋಡಿ, ನೀವೇ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ, ತುಂಬ ಚೆನ್ನಾಗಿದೆ. ಫೈನಲಿ ರಂಗೋಲಿ ಈ ಥರ ಬಂದಿತ್ತು. ಸೊ ಚಿಕ್ಕದಾಗಿದ್ದರು ಅದು ತುಂಬಾ ಚೆನ್ನಾಗಿ ಕಾಣ್ತಿತ್ತು ಮತ್ತು ಲುಕ್ಕಾಗೂ ಕಾಣ್ತಿತ್ತು. ನೀವೇ ನೋಡ್ತಾ ಇರ್ಬೋದು ಹೇಗಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ. ಹಾಗೆ ಹೊಸ್ಲಿಗೊಂದು ಪುಟಾಣಿದು ಇಟ್ಟಿದ್ಲು, ಸೊ ಚೆನ್ನಾಗಿತ್ತು ಅಂತ ಹೇಳ್ತೀನಿ. ಆಮೇಲೆ ನನ್ನ ಅಕ್ಕನ ಮಗಳಿಗೆ ಮೇಕಪ್ ಮಾಡು ಅಂತ ಬಂದಿದ್ಲು. ಅಕ್ಕ ಅವಳಿಗೊಂದು ಸ್ವಲ್ಪ ಮೇಕಪ್ ಮಾಡು, ಅವಳು ನಮ್ಮ ಅಕ್ಕ ಅಲ್ಲಿ ನಮ್ಮ ಅಕ್ಕರ ಮನೆ ತಕ ಹೋಗ್ಬೇಕಿತ್ತಲ್ಲ ಪೂಜೆಗೆ, ಅವ್ರು ಪಾಯ ಹಾಕ್ತಿದ್ರು, ಸೊ ಅಲ್ಲಿ ಹೋಗ್ಬೇಕಿತ್ತು. ಅದಕ್ಕೆ ಅವಳಿಗೊಂದು ಸ್ವಲ್ಪ ಮೇಕಪ್ ಮಾಡಿಬಿಡು ಸಿಂಪಲಾಗಿ ಅಂತ ಅಂದ್ಲು. ಅದಕ್ಕೆ ನಾನು ಅವಳು ಸಿಂಪಲಾಗೆ ಮಾಡಿಸ್ಕೊಳ್ಳೋದು, ಗ್ರ್ಯಾಂಡಾಗಿ ಮಾಡಿಸ್ಕೊಳ್ಳಲ್ಲ ಅಂತ ಅಂದ್ಬಿಟ್ಟು ಸೊ ನಾನು ಅವಳಿಗೆ ಸಿಂಪಲಾಗೆ ಮೇಕಪ್ ಮಾಡಿದೆ. ಮೇಕಪ್ ಹೇಗೆ ಬಂದಿದೆ ಅಂತ ನನಗೆ ಹೇಳಿ, ತುಂಬ ಚೆನ್ನಾಗಿ ಬಂದೈತೆ ಅಂತ ಹೇಳ್ತೀನಿ ಮೇಕಪ್ಪು. ಸೊ ನಾನು ಅವಳಿಗೆ ನನ್ನ ಹತ್ರ ಏನೇನಿದ್ದೋ ಅವೆಲ್ಲ ಖಾಲಿ ಆಗಿಬಿಟ್ಟಿದ್ದೋ, ಆದರೂ ನಾನು ಸ್ವಲ್ಪನೇ ಸ್ವಲ್ಪ ಎಲ್ಲ ಸ್ವಲ್ಪ ಸ್ವಲ್ಪ ಇದ್ದೋ ಅದನ್ನೇ ಹಾಕಿ ನಾನು ಅವಳಿಗೆ ಯೂಸ್ ಮಾಡಿ ಮೇಕಪ್ ಮಾಡಿದೆ. ಚೆನ್ನಾಗಿ ಕಾಣ್ತಿದ್ಲು. ನೀವೇ ನೋಡಿ ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ.
ಆಟ ಆಡಿಸ್ಲಿ ಅಂತ.
ನನ್ನ ಹತ್ರ ಎಲ್ಲ ಮೇಕಪ್ದು ಪ್ರಾಡಕ್ಟ್ ಎಲ್ಲ ಖಾಲಿ ಆಗ್ಬಿಟ್ಟಿದೆ, ಎಲ್ಲ ಹೊಸ ಹೊಸ ತೊಗೋಬೇಕು. ಮದುವೆಲೆಲ್ಲ ಯೂಸ್ ಮಾಡ್ಕೊಂಡು ತೊಗೊಬೋದು. ಗೊತ್ತಿತ್ತು.
ಸ್ವಲ್ಪ ನನಗೂ ಹಾಕು ಅಂತ ಆಟ ಆಡ್ತಾ.
ಅವಳಿಗೂ ಹಾಕ್ತೀನಿ ನಾನು, ಅವಳು ಬಿಡ್ತೀನಿ ನನ್ನ ಮಗಳನ್ನ.
ಇವನ್ನೆಲ್ಲ
ಇವಾಗಲೆಲ್ಲ ಹಾಕಲ್ಲ ಅವಳು, ನಿನ್ನ ಥರ ಆದಮೇಲೆ ಹಾಕೋದು ಅವಳಿಗೆ. ಈಗಲೇ ಎಲ್ಲ ಅವಳಿಗೆ ಯೂಸ್ ಮಾಡೋ
5 ತಿಂಗಳು 6 ತಿಂಗಳು ಏನಿಲ್ಲ, 9 ತಿಂಗಳು ಆಯ್ತಲೆ.
ಒಂದು ವರ್ಷ ಎಲ್ಲ ಆದಮೇಲೆ ಹಾಕೋದು ನಾನು ಅವಳಿಗೆ. ಈಗಲೇ ನಾನು ಅವಳಿಗೆ ಏನೂ ಹಾಕಲ್ಲ.
1ನೇ ಕ್ಲಾಸ್ಗೆ ಇವಳು ಗೌರ್ಮೆಂಟ್ ಸ್ಕೂಲ್, ಇವಳು ಗೌರ್ಮೆಂಟ್ ಸ್ಕೂಲ್ಗೆ ಸೇರಿಸ್ತೀಯೋ ಪ್ರೈವೇಟ್ಗೆ ಸೇರಿಸ್ತೀಯೋ?
ಅವಳೆಲ್ಲ ಇನ್ನೂ ಡಿಸೈಡ್ ಮಾಡಿಲ್ಲ, ನೋಡೋಣ ಅವಳು ಯಾವ ಥರ ಓದ್ತಾಳೆ ಅದ್ರ ಮೇಲೆ. ನಾನು ಗೌರ್ಮೆಂಟ್ ಸ್ಕೂಲಿಗೆ ಓದ್ತೀನಿ ಅಂದರೆ ಗೌರ್ಮೆಂಟ್ ಸ್ಕೂಲ್, ನಾನು ಪ್ರೈವೇಟ್ ಸ್ಕೂಲಿಗೆ ಹೋಗ್ತೀನಿ ಮಮ್ಮಿ ಅಂದರೆ ಪ್ರೈವೇಟ್ ಸ್ಕೂಲ್ಗೆ ಹಾಕೋದು. ಅವ್ಳಿಗೆ ಓದೋಕ್ಕೆ ಇಷ್ಟ ಇಲ್ಲ ಓದಿಸೋದು.
ಅವಳಿಗೆ ಓದಕ್ಕೆ ಇಷ್ಟ ಅಂದ್ರೆ ಏನು ಮಾಡಿ?
ಯಾಕೆ ಓದೋಕ್ಕೆ ಇಷ್ಟ ಇಲ್ಲ?
ಎಲ್ಲ ನೀ ಗೌರ್ಮೆಂಟ್ ಸ್ಕೂಲ್ಗೆ ಓದಿಯಾ ಪ್ರೈವೇಟ್ ಸ್ಕೂಲ್ಗೆ ಓದಿಯಾ ಗೌರ್ಮೆಂಟ್ ಸ್ಕೂಲ್ಗೆ ಓದಿಯಾ?
ಓನೇ ಬಂಗಾರಿ ಎತ್ತದೆ ಬಂಗಾರಿ ಎತ್ಕೋತಾ ಇಲ್ಲ ಅಂತ ಅವಳು.
ಓನ್ ಮಗನೇ ಬಂದೇ ಇರು, ಬಂದು ನಿಂತ್ಕೋತೀನಿ ಅಕ್ಕನಿಗೆ. ಕಣ್ಣು ಬರುತ್ತೆ, ಕಣ್ಣು ಮುಚ್ಚು, ಕಣ್ಣು ಅಷ್ಟೊಂದು ನಿಧಾನಕ್ಕೆ ಮುಚ್ಚು, ಜಾಸ್ತಿ ಲೈಟ್.
ವಾ, ಏನಮ್ಮ ಅಂದೆ.
ಇರು ಇರು.
ಅಂದೆ.
ಫೈನಲಿ ಈ ಥರ ಮೇಕಪ್ ಬಂದಿದೆ. ಸೊ ಅವಳಿಗೆ ಇಷ್ಟ ಆಯಿತು ಅಂತ ಅಂದ್ಲು. ಅವಳು ಒಂದೊಂದು ಸಲ ಅತ್ತೇ ಬಿಡ್ತಾಳೆ, ನಂಗೆ ಚೆನ್ನಾಗಿಲ್ಲ ಅಂತ ಹೋಗ್ಬಿಟ್ಟು ಮುಖನೇ ತೊಳ್ಕೊ ಬಂದುಬಿಡ್ತಾಳೆ. ಸೊ ಅವಳು ಇಷ್ಟಪಟ್ಟಳು, ನನಗೂ ಇಷ್ಟ ಆಯಿತು, ಅವ್ರ ಅಮ್ಮಂಗೂ ಇಷ್ಟ ಆಯಿತು. ಅವಳು ಚೆನ್ನಾಗಿ ಕಾಣ್ತಿದ್ಲು, ಎಷ್ಟು ಗ್ರ್ಯಾಂಡಾಗಿ ಕಾಣ್ತಿದ್ಲು ಅಂದರೆ ಸಖತ್ತಾಗಿ ಕಾಣ್ತಿದ್ಲು. ಮತ್ತು ಹೇರ್ ಸ್ಟೈಲು ನಾನೇ ಹಾಕಿದೆ, ಸಿಂಪಲಾಗಿ ಅಂತಲೇ ಹಾಕಿದೆ, ಚೆನ್ನಾಗಿ ಕಾಣ್ತಿದ್ಲು. ಸೊ ನಾವು ಮೇಕಪ್ ಮಾಡೋದು ಹೆಂಗಿರುತ್ತೆ ಅಂತಲ್ಲ ಡಿಪೆಂಡು, ಅವರು ಹೇಗಿದ್ದರೆ ಹೇಗೆ ಮೇಕಪ್ ಮಾಡಿದ್ರೆ ಚೆನ್ನಾಗಿ ಕಾಣುತ್ತೆ ಅನ್ನೋದು ಡಿಪೆಂಡು. ಸೊ ಅವ್ರು ಚೆನ್ನಾಗಿದ್ದರೆ ಅವ್ರ ಫೇಸ್ಗೆ ಮೇಕಪ್ಪು ಸೂಪರಾಗಿ ಕಾಣುತ್ತೆ. ಅವರೇ ಚೆನ್ನಾಗಿಲ್ಲ ಅಂತ ಅಂದ್ಬಿಟ್ಟು ನೀವು ಎಷ್ಟೇ ಮೇಕಪ್ ಮಾಡಿದ್ರೂ ಅವ್ರಿಗೆ ಒಂಚೂರು ಚೆನ್ನಾಗಿ ಕಾಣಲ್ಲ ಅಂತ ನಾನು ಹೇಳ್ತೀನಿ. ಸೊ ಅವಳು ಚೆನ್ನಾಗಿ ಕಾಣ್ತಿದ್ಲು, ನೀವೇ ನೋಡ್ತಾ ಇರ್ಬೋದು ಎಷ್ಟು ಗ್ರ್ಯಾಂಡಾಗಿ ಕಾಣ್ತಿದ್ಲು, ಎಷ್ಟು ಮುದ್ದು ಮುದ್ದಾಗಿ ಕಾಣ್ತಿದ್ಲು ಅಂತ. ನನಗಂತೂ ಅವಳ ಮೇಕಪ್ ತುಂಬಾ ಇಷ್ಟ ಆಯಿತು, ಯಾಕೆಂದರೆ ನಾನು ಮಾಡಿರೋ ಮೇಕಪ್ ಅಲ್ವಾ, ಸೊ ಅದಕ್ಕೆ ಇಷ್ಟ ಆಗಲೇಬೇಕು ಅಂತ ಹೇಳ್ತೀನಿ. ನಿನ್ಗೆ ಅವಳಿಗಿಂತ ಸಖತ್ತಾಗಿ ಮಾಡ್ತೀನಿ ರೆಡಿ ನನ್ನ ಮಗಳಿಗೆ.
ನಿನಗೆ ಕಣ್ಣಿಗೆ ಬರ್ದಿ, ತುಟಿಗೆ ಬರ್ದಿ ಮಾಡ್ತಾ ಇದ್ದಂತ ನೋಡು.
ಮಾಡಿ ಬಿಡವ. ನಿಮ್ಮ ಐದನ್ ಮದ್ವೆ ಅದೇ. ಇನ್ನ ಮಹಾಲಕ್ಷ್ಮಿ ಅಲ್ವಾ? ಮಹಾಲಕ್ಷ್ಮಿ ಗೃಹ ಪ್ರವೇಶ ಮಾಡಿ ರೆಡಿನಾ ಚೆನ್ನಾಗಿ.
ಆಮೇಲೆ ಅಕ್ಕ ಅಲ್ಲಿಗೆ ಹೋಗ್ಬೇಕಿತ್ತು. ಸೊ ಅವಳು ಅಷ್ಟರಲ್ಲಿ ನಾನು ಎಲ್ಲ ರೆಡಿ ಮಾಡಿಬಿಟ್ಟು ಹೋಗ್ಬಿಟ್ಟು ಬರ್ತೀನಿ ಒಂದು ಸಲ, ಅಲ್ಲಿಗೆ ಹೋಗ್ಬಿಟ್ಟು ಬಂದಾದಮೇಲೆ ದೀಪ ಹಚ್ಚುತ್ತೀನಿ ಅಂತ ಅಂದ್ಬಿಟ್ಟು ಅವಳು ಎಲ್ಲ ರೆಡಿ ಮಾಡ್ತಿದ್ಲು. ಎಲ್ಲ ರೆಡಿ ಮಾಡಿಬಿಟ್ಟು ನಾನು ಒಂದು ಸಲ ಅಕ್ಕನಿಗೆ ಹೋಗಿ ಅಕ್ಕರ ಮನೆ ಹತ್ರ ಹೋಗ್ಬಿಟ್ಟು ಬರ್ತೀನಿ ಅಂತ ಹೇಳ್ಬಿಟ್ಟು ಅವಳು ಇಲ್ಲಿ ಹೂವು ಎಲ್ಲ ಹಾಕ್ತಿದ್ಲು. ಹೂವೆಲ್ಲ ಹಾಕಾದ್ಮೇಲೆ ಅವರು ಅಕ್ಕರ ಮನೆ ಹತ್ರ ಹೋದರು. ನಾನು ಮತ್ತು ಪಾಪು ಮತ್ತು ಇಲ್ಲೇ ಇದ್ದೋ. ನಮ್ಮ ಅಕ್ಕನ ಮಗಳು ನನ್ನ ಜೊತೆಯೇ ಇದ್ಲು. ಸೊ ನಾ ಪಾಪು ಜೊತೆ ಇರಬೇಕಲ್ಲ ಅಂದ್ಬಿಟ್ಟು ಅವಳನ್ನೂ ಇಲ್ಲೇ ಇರಿಸ್ಕೊಂಡಿದ್ದೆ. ಅವಳು ಹೋಗಲೇ ಇಲ್ಲ ನನ್ನ ಮಗಳನ್ನ ಬಿಟ್ಟು. ಸೊ ಅವಳು ಅಲ್ಲಿಂದ ಬಂದಿದ್ದು ನನ್ನ ಮಗಳನ್ನ ನೋಡೋಕ್ಕೆ ಬಂದಿದ್ಲು. ನನ್ನ ಮಗಳು ಅಂದರೆ ಅವಳಿಗೆ ತುಂಬಾ ಇಷ್ಟ.
ಆಮೇಲೆ ನಾನು ಕಾಫಿ ಕುಡಿದ್ಬಿಟ್ಟು ಪಾಪುಗೆ ಸ್ನಾನ ಮಾಡಿಸ್ಬಿಟ್ಟು ಅವಳನ್ನಾಗೆ ರೆಡಿ ಮಾಡಿಬಿಟ್ಟು ಮಲಗಿಸೋಣ ಅಂತ ಅಂದ್ಕೊಂಡು ಅಜ್ಜಿನ ನಾನು ಇಲ್ಲೇ ಉಳಿಸ್ಕೊಂಡಿದ್ದೆ. ಅಜ್ಜಿನೂ ಬಂದಿದ್ದರು ಅಕ್ಕವ್ರ ಮನೆ ಹತ್ರ ಹೋಗ್ಬಿಟ್ಟು. ಆಮೇಲೆ ಅಕ್ಕ ಬಂದಳು. ಅಲ್ಲಿಂದ ಬಂದಾದ್ಮೇಲೆ ಅವಳು ಪೂಜೆ ಎಲ್ಲ ಮಾಡಿಬಿಟ್ಟು ಕಡ್ಡಿ ಏನೆಲ್ಲ ಹಚ್ಚಿದ್ಲು, ದೇವ್ರಿಗೆಲ್ಲ ಹಚ್ಬಿಟ್ಟು ಮತ್ತೆ ಅಲ್ಲಿಗೆ ಹೋಗೋಕ್ಕೆ ಎಲ್ಲ ಪ್ರಿಪೇರ್ ಮಾಡ್ಕೋತಿದ್ಲು. ಇಲ್ಲೇ ಎಲ್ಲ ಸಾಮಾನುಗಳೆಲ್ಲ ಇದ್ದು ಅದನ್ನು ತೊಗೊಂಡು ಹೋಗೋಕೆ ಇದು ಮಾಡ್ತಿದ್ಲು. ಸೊ ನಮ್ಮ ಪಾಪುನ ಎತ್ಕೊಂಡು ದೇವ್ರಿಗೆ ಕೈ ಮುಗಿಸ್ತಿದ್ಲು. ನಮ್ಮ ಪಾಪುಗೆ ಇನ್ನೂ ನಾನು ಇನ್ನೂ ರೆಡಿ ಮಾಡಿರಲಿಲ್ಲ, ಓನ್ಲಿ ಡ್ರೆಸ್ ಒಂದು ಹಾಕಿದೆ ಅಷ್ಟೇ. ಆಮೇಲೆ ಅವಳಿಗೆ ನಾನು ಕುತ್ಕೊಂಡು ರೆಡಿ ಮಾಡಿದೆ. ಸೊ ಅವಳಿಗೆ ಏನು ತಂದಿದ್ರು, ಚೈನು, ಉಂಗುರ ಅದನ್ನೆಲ್ಲ ಅವಳಿಗೆ ಹಾಕ್ತಿದ್ದೆ. ಸೊ ವರಮಹಾಲಕ್ಷ್ಮಿ ಹಬ್ಬದ ದಿನ ಚೆನ್ನಾಗಿ ಕಾಣಲಿ ಅಂತ ಹಾಕಿದೆ. ಆದರೆ ಅವಳು ತುಂಬಾ ರಚ್ಚೆ ಹಿಡ್ಕೊಬಿಟ್ಟಿದ್ಲು. ಸೊ ನಾನು ರೆಡಿ ಮಾಡೋಣ ಅಂತ ಅಂದ್ಕೊಂಡಿದ್ದೆ, ರೆಡಿ ಆಗೋಕ್ಕೂ ಆಗಲಿಲ್ಲ. ಅವಳು ಮನ್ಗಿದ್ದು ಎದ್ದಾದಮೇಲೆ ನಾನು ರೆಡಿಯಾಗಿ ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಸೊ ಅದಾಗಲೇ ಇಲ್ಲ, ಅವಳು ತುಂಬ ರಚ್ಚೆ ಇಟ್ಬಿಟ್ಟಿದ್ಲು. ನಾವು ಒಬ್ಬರೇ ಆದರೆ ಹೇಗೆ ಬೇಕಾದರೂ ನಾವು ಇರ್ಬೋದು, ಆದರೆ ಮಕ್ಕಳಾದ್ಮೇಲೆ ತುಂಬಾ ಕಷ್ಟ. ಪಾಪು ನೋಡ್ಕೊಳ್ಳೋಕ್ಕೆ ಒಬ್ಬರು ಬೇಕೇ ಬೇಕು ಅಂತ ಹೇಳ್ತೀನಿ. ಅಲ್ಲೇ ನನ್ನ ಮೈದ ಬಂದಿದ್ದರು. ಯಾಕೆ ನಮ್ಮ ಪಾಪು ರಚ್ಚೆ ಹಿಡ್ದಿದ್ಲು ಅಂದರೆ ಅವಳಿಗೆ ಸರಿಯಾಗಿ ನಿದ್ದೆ ಆಗಿರಲಿಲ್ಲ. ಸೊ ಅದಕ್ಕೆ ಅವಳು ರಚ್ಚೆ ಹಿಡ್ಕೊಬಿಟ್ಟಿದ್ಲು. ನಮ್ಮ ಮಗಳು ನಿದ್ದೆ ಇಲ್ಲ ಅಂದರೆ ಅವಳು ತುಂಬಾ ರಚ್ಚೆ ಹಿಡ್ಕೋತಾಳೆ, ಮತ್ತು ಒಬ್ರ ತಕ್ಕೂ ಹೋಗಲ್ಲ, ಅಳ್ತಾಳೆ, ಒಂಥರ ಏನೇನೋ ಒಂಥರ ರಿಯಾಕ್ಷನ್ ಮಾಡ್ತಾಳೆ ಮುಖ ನೋಡಿ ಮುಖ ನೋಡಿ. ಅದಕ್ಕೆ ಅವಳಿಗೆ ನಿದ್ದೆ ಆದ್ರೇ ಅವಳು ತುಂಬ ಆರಾಮಾಗಿ ಆಟ ಆಡೋದು. ನನ್ನ ಮೈದ ಬಂದು ಎಬ್ಬಿಸ್ಬಿಟ್ರು. ಸೊ ಅವಳನ್ನ ವೀಡಿಯೋ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಮಾಡಬೇಡಿ ಮಾಡಬೇಡಿ ಅಂತ ಇದು ಮಾಡ್ತಿದ್ರು. ಆದರೂ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ಆಮೇಲೆ ನಾನು ರೆಡಿ ಆದೆ. ಹೇಳಿದ್ನಲ್ಲ ರೀಲ್ಸ್ ಮಾಡೋಣ ಅಂತ ರೆಡಿ ಆದೆ, ಬಟ್ ಸ್ಯಾರಿ ಹಾಕ್ಕೊಳ್ಳೋಣ ಅಂತ ಅಂದ್ಕೊಂಡೆ, ಆದರೆ ಆಗಲಿಲ್ಲ. ನನ್ನ ಮಗಳು ತುಂಬ ರಚ್ಚೆ ಹಿಡ್ದ್ಬಿಟ್ಟಿದ್ಲು ಆವಾಗ. ಸೊ ಬೇಡ ಬಿಡು, ಇನ್ನೇನು ನಾವೇನು ವರಲಕ್ಷ್ಮಿ ಕುಣಿಸಿ ಏನೇನು ಮಾಡ್ತಿಲ್ವಲ್ಲ ಅಂತ ಅಂದ್ಬಿಟ್ಟು ಸುಮ್ಮನೆ ಆದೋ. ಹಾಗೆ ನಮ್ಮ ಆಂಟಿ ಬಂದಿದ್ದರು. ಆಂಟಿ ಮತ್ತು ಆಂಟಿ ಮಗ ಇವರು.
ಏ ಪಾಪ ಇಲ್ಲಿ ಕತ್ತ ಗರ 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 ಅಂತ ತಿರುಗ್ತಾಳೆ ಅವಳು.
ಅಲ್ಲಿ ಮಮ್ಮಿ ಒಂದ್ ರೌಂಡ್ ತಿರ್ಸಾಕ್ಬಿಡ್ತಾಳಲ್ಲ ಮನಸ್ಸ.
ನೋಡ್ತಾ
ಹಾಗೆ ಆಂಟಿ ಕೈಗೆ ಬಳೆ ಹಾಕಿದ್ರು. So green and gold type ತುಂಬಾ ಚೆನ್ನಾಗೈತೆ. ಗಾಜಿನ ಬಳೆ ಸೇಮ್ ಸೆಟ್ ಬಳೆ ಥರನೇ ಐತೆ. ನನಗೆ ತುಂಬಾ ಇಷ್ಟ ಆಯಿತು, ಚೆನ್ನಾಗೈತೆ ಅಂತ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊಂಡೆ. ನಾನು ನೆಕ್ಸ್ಟ್ ಸಲ ಹಾಕಿಸ್ಕೊಂಡ್ರೆ ಇದೇ ಥರ ಹಾಕಿಸ್ಕೊಳ್ಳೋಣ ಅಂತ. ಆಂಟಿ ಕೈಗೆ ತುಂಬ ಚೆನ್ನಾಗಿ ಕಾಣ್ತೈತೆ ಅಲ್ವಾ, ಸೊ ಚೆನ್ನಾಗಿ ಕಾಣ್ಬೋದು ಅಂತ ನಾನು ತೊಗೊಳ್ಳೋಣ ನೆಕ್ಸ್ಟ್ ಟೈಮು ಅಂತ ಅಂದ್ಕೊಂಡಿದ್ದೀನಿ.
ಆಂಟಿ ಬಲ್ಲೆ ಅಂತ ತೋರ್ಸ್ಕೋಬೇಕಂತೆ, ಇವಾಗ ತೋರ್ಸ್ಕೊತೀನಿ. ಚೆನ್ನಾಗೈತೆ.
ಬರ್ತಾರಲ್ಲ ಇಂಥವೇ ನೋಡ್ ಹಾಕ್ಸ್ಕೊ.
ಚೆನ್ನಾಗಿದೆಯಾ ಇಲ್ವಾ ಅಂತ ನನಗೆ
ಚೆನ್ನಾಗೈತೆ.
ಶೈನಿಂಗು ಹೋಗಲ್ಲ ಮಗ.
ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಹೇಳಿ.
ಶೈನಿಂಗು ಐತೆ ಅಲ್ವಾ?
ಸೊ ನನಗಂತೂ ಇಷ್ಟ ಆಯಿತು ಆ ಬ್ಯಾಂಗಲ್ಸು.
ಹೋಯ್ತಿಲ್ಲ, ಚೆನ್ನಾಗೈತೆ.
ಚೆನ್ನಾಗೈತೆ. ಒಂಥರ ಬ್ಲ್ಯಾಕ್ ಬಳೆ ಥರ ಕಾಣ್ತಾ ಇದೆ ದೂರದಿಂದ ನೋಡಿದ್ರೆ.
ಹಾ, ಪಾಸಿ ಮೆರೂನ್ ಶೈನಿಂಗ್ ಇರೋದಕ್ಕೆ ಏನೋ ಮಿಕ್ಸ್ ಮಾಡಿ ಹಾಕಿದೀನಿ ಅಂತ ಆಯ್ತಾ ಬರ್ತಾರೆ.
ಮತ್ತೆ ಮಧ್ಯ ಮಧ್ಯ ಒಂದೊಂದು ಏನೋ ಹಾಕಿದೀರಾ ಅಂತ ಅನಿಸ್ತಾ ಇದೆ. ಸಿಗ್ತಾವೋ ಸಿಗಲ್ವೋ, ಬಂದಿರುತ್ತೆ ಸಿಗ್ತದ.
ಹ್ಞೂ ಚಿಕ್ಕಿ, ಗಿಣ್ಣು ಮಾಡಿತ್ತು ತಿನ್ಕೊ ಬಂದೆ ಮಹಾಲಕ್ಷ್ಮಿ.
ಹಾಲು ಕೊಟ್ಟಿದ್ರಂತೆ.
ಹಾಗೆ ನಮ್ಮ ಚಿಕ್ಕಮ್ಮನೂ ಬಂದಿದ್ದರು. ನಮ್ಮ ಚಿಕ್ಕಮ್ಮ ಅಂದರೆ ನಮ್ಮ ಅಮ್ಮರ ತಂಗಿ. ಕರ್ಲೆ ತಂದಿದ್ದರು. ಸೊ ಆ ರಾಂಪುರ ಅಂತ ನಮ್ಮ ಚಿಕ್ಕಮ್ಮರೂರು, ಆ ಸೈಡು ಕರ್ಲೆ ತುಂಬ ಚೆನ್ನಾಗಿ ಸಿಗ್ತೈತೆ. ನಮ್ಮ ಚಿಕ್ಕಪ್ಪ ತಗೊಬಂದಿದ್ರು, ಒಂದು ಮೂಟೆ ತಂದಿದ್ದರು. ನೀವೇ ನೋಡ್ತಾ ಇರ್ಬೋದು, ಕರ್ಲೆ ರಾಶಿನೇ ಹಾಕೊಂಡು ಕೂತಿದ್ದಾರೆ ಅಲ್ಲಿ. ಎಲ್ಲ ಜೋರಾಗಿ ತಂದಿದ್ರು ಕರ್ಲೆ ಸಾಂಬಾರು ಮಾಡೋಕ್ಕೆ. ನಿಮ್ಮ ಕಡೆಯೂ ಈ ಥರ ಸಿಗುತ್ತಾ? ಸಿಕ್ಕಿದ್ರೆ ನನಗೆ ಕಮೆಂಟಲ್ಲಿ ಕಮೆಂಟ್ ಮಾಡಿ ಸಿಗುತ್ತೆ ಅಂತ. ಈ ಇದ್ರೊಳಗೆ ಕರ್ಲೆ ಅಂತೀವಲ್ಲ, ಈ ಕರ್ಲೆಯಲ್ಲಿ ಕರ್ಲೆ ಸಾಂಬಾರು ಮಾಡ್ತಾರೆ. ಅದಕ್ಕೆ ಕರ್ಲೆ ಸಾಂಬಾರು ಹೇಗೆ ಮಾಡ್ತಾರೆ ಅಂದರೆ, ಇದಕ್ಕೆ ಎಲ್ಲ ಥರ ತರಕಾರಿ, ಎಲ್ಲ ಥರ ಕಾಳು ಹಾಕಿ ಸಾಂಬಾರು ಮಾಡಬೇಕು, ಚೆನ್ನಾಗಾಗುತ್ತೆ ಅಂತಲೇ ಹೇಳ್ತೀನಿ. ಸೊ ತುಂಬಾ ಚೆನ್ನಾಗಿರುತ್ತೆ. ಇದನ್ನು ವರ್ಷಕ್ಕೊಂದ್ಸಲ ತಿಂದರೆ ಒಳ್ಳೆಯದು ಅಂತ ಅಂತಾರೆ. ಸೊ ನಾನು ತಿಂದಿದ್ದೀನಿ, ಈಗ ತಿಂತಿಲ್ಲ ಅಷ್ಟೇ. ಈಗ ಒಂದೊಂದು ಟೈಮ್ ತಿಂದಿದ್ದೀನಿ, ಚೆನ್ನಾಗೈತೆ. ನಮ್ಮ ಚಿಕ್ಕಪ್ಪ ವರ್ಷಕ್ಕೊಂದ್ಸಲ ನಮಗೆ ತಂದು ಕೊಟ್ಬಿಡ್ತಾರೆ ಕರ್ಲೆ ಅನ್ನೋದನ್ನ. ಸೊ ಕರ್ಲೆ ಏನರಿಂದ ಬೆಳೆಯೋದು ಅಂತ ಅಂದರೆ ಬಿದಿರು ಗೊತ್ತಾ? ಸೊ ಬಿದಿರಿಂದನೇ ಕರ್ಲೆ ಆಗೋದು. I hope ಈ ವಿಡಿಯೋ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೋತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ.